ಈ ಒಂದು ಇದರಲ್ಲಿ ಬಹಳಷ್ಟು ಭವ್ಯವಾಗಿ ಯಾವ ಸಂಗನಕಲ್ಲದ ಗ್ರಾಮದವರು ನೀವು ಜಗದ್ಗುರುಗಳ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ಮಾಡಿದವರಾಗಿದ್ದೀರಿ. ಬಹಳ ನಂದಿಕೋಲ ಕುಣಿತ ಆಗಿರ್ಬೋದು, ಇನ್ನೊಂದು ಬೆಂಕಿದೇನೋ ಅದು ಅರ್ಥ ಇತ್ತು ನಮಗೆ ಕಾಣಿಸಲಾಗಿತ್ತು. ಯಾಕೆ ಮುಂದೆ ಉಜ್ಜಯಿನಿ ಮಹಾಸ್ವಾಮೀಜಿಯವರು ಮುಂದೆ ಇದ್ದರು, ಅವರ ಆ ಬೆಂಕಿದ ಒಂದು ಟೈಪ್ ಹಿಂಗೆ ಬಂದಂಗಾಯ್ತು ಮೇಲೆ ತರ. ಆದ್ರೆ ನಾವು ಏನದಂಬುದು ನಮಗೂ ಗೊತ್ತಾಗ್ಲಿಲ್ಲ. ಆದರೂ ಸಹ ಭವ್ಯವಾದ ಒಂದು ಮೆರವಣಿಗೆಯನ್ನ ತಾವೆಲ್ಲರೂ ಮಾಡಿದವರಾಗಿದ್ದೀರಿ. ನಾವು ಕೂಡ ಅಷ್ಟೇ ಆನಂದಭರಿತವಾಗಿ ಉಭಯ ಜಗದ್ಗುರುಗಳವರ ನಮಗೆ ಮಂಗಳ ಆಶೀರ್ವಾದಗಳನ್ನು ಕರುಣಿಸಿದವರಾಗಿದ್ದಾರೆ. ಸಂಗನಕಲ್ಲ ಗ್ರಾಮಕ್ಕೆ ನಾವು ಪ್ರಥಮ ಬಾರಿ ಇಲ್ಲಿ ಬಂದಿದ್ದೇವೆ. ಬಳ್ಳಾರಿಗೆ ಅನೇಕ ಸಾರಿ ಬಂದಿರಬಹುದು, ಆದರೆ ಈ ಒಂದು ಗ್ರಾಮದ ಕಡೆಗೆ ಪ್ರಥಮವಾಗಿ ಆಗಮಿಸಿ ಇದು ಸ್ವಲ್ಪ ದಿನಗಳ ಮೊದಲೇ ಕಾರ್ಯಕ್ರಮ ಆಗಬೇಕಾಗಿತ್ತು. ನಮ್ಮ ಬಸವರಾಜ್ ಅವರು ಇಲ್ಲಿ ಮೊದಲೇ ಕೊಡಿ ಮೊದಲೇ ಕೊಡಿ ಅಂತ ಅಂತ ಇದ್ರು, ಆದರೆ ಅವಾಗ ಆಗಲಿಲ್ಲ. ನಾವೊಂದು ಇಲ್ಲಿ ಬಿಸ್ನಳ್ಳಿ ಗ್ರಾಮಕ್ಕೆ ಬರ್ತಾ ಇದ್ವಿ. ಅದರ ಜೊತೆಗೆ ಜಗದ್ಗುರುತ್ರಯರ ಒಂದು ಸಮಯ ಅನುಕೂಲ ಆಯ್ತಪ್ಪ ಅಂದ್ರೆ ಅವಾಗೆ ಮಾಡೋಣ ಅಂತೇಳಿ ನಾವು ಬಸವರಾಜ್ ಅವರಿಗೆ ಹೇಳಿದ್ದು. ಆ ಒಂದು ಪ್ರಕಾರದಲ್ಲಿ ಬಸವರಾಜ್ ಅವರೆಲ್ಲ ನಿಯೋಜನೆಯನ್ನ ಉಭಯ ಶ್ರೀಗಳವರ ಒಂದು ಮಾರ್ಗದರ್ಶನದಲ್ಲಿ ತಮ್ಮ ಜಂಗಮರ ಸ್ಥಳೀಯ ಮತ್ತು ಪಾಲ್ತೂರದ ಶ್ರೀಗಳವರು ಅದಕ್ಕೆಲ್ಲ ಮಾರ್ಗದರ್ಶನ ಮಾಡಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಶ್ರೀಶೈಲ ಸನ್ನಿಧಿಯವರು ಇದಕ್ಕೆ ಅವರು ತಾನೇ ಸ್ವತಃ ಈಗ ತಾನೇ ತಿಳಿಸಿದರು ನಿಮಗೆ, ಅವರು ಬರಲಿಕ್ಕೆ ಅನಾನುಕೂಲ ಇದ್ದು ಆದರೂ ಸಹ ಬರಬೇಕೆಂಬ ಒಂದು ಒತ್ತಾಯದ ಮೇರೆಗೆ ಅವರು ಅದರ ಸಹ ತಮ್ಮ ಒಂದು ಸಭೆಗೆ ಬಂದು ತಮ್ಮೆಲ್ಲರಿಗೆ ಆಶೀರ್ವಚನವನ್ನು ನೀಡಿ ನಿರ್ಗಮಿಸಿದವರಾಗಿದ್ದಾರೆ. ಇದೆಲ್ಲ ಬರಬೇಕೆಲ್ಲ ಜಗತ್ತೊಳಗೆ ಬರಬೇಕಾದ್ರೆ ಮುಖ್ಯವಾಗಿ ಕಾರಣ ನಿಮ್ಮ ಭಕ್ತಿ. ನೀವು ಭಕ್ತವಂತರಿದ್ದೀರಿ. ಬಹಳಷ್ಟು ಭೀಮನ ಭಕ್ತಿ ಅಂತ ಏನು ಹೇಳಿದಾರಲ್ಲ ರೊಡಕುಂದಿ ಶ್ರೀಗಳವರು, ಆ ಥರ ಭೀಮನ ಭಕ್ತರು ಈ ಒಂದು ಯಾವ ಸಂಗನಕಲ್ಲದ ಭಕ್ತ ಬಳಗ ಇದ್ದೀರಂತೇಳಿ ಜಗದ್ಗುರುಗಳಾದರೂ ಸಹ ಆ ಭೀಮನ ಭಕ್ತರಿಗೆ ಸಮಾಧಾನ ಮಾಡುವಂಥ ಒಂದು ಉದ್ದೇಶದಿಂದ ಜಗದ್ಗುರು ತ್ರಯರಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಒಂದು ಯಶಸ್ವಿ ಆಗಲಿಕ್ಕೆ ಕಾರಣೀಭೂತರು ನೀವೆಲ್ಲ ಭಕ್ತ ಬಳಗ ಇದ್ದೀರಿ ಅಂತ ಹೇಳ್ಬೋದು. ನಿಮ್ಮೆಲ್ಲರ ಭಕ್ತಿಗೆ ಒಗ್ಗಟ್ಟು ಜಗದ್ಗುರುಗಳಾದರೂ ಸಹ ಅನೇಕ ಕಾರ್ಯಕ್ರಮಗಳಿದ್ದರೂ ಸಹ ಎಲ್ಲ ಒಂದು ಕಾರ್ಯಕ್ರಮ ಆ ಕಡೆ ಈ ಕಡೆ ಒಂದಿಷ್ಟು ಬದಿಗೆ ಒತ್ತಿ ನಿಮಗೆ ಭಕ್ತರ ಭಕ್ತಿಗೆ ಹೋಗಟ್ಟು ಬಂದಿದವರಾಗಿದ್ದಾರೆ. ಈ ಒಂದಿದರಲ್ಲಿ ನಾವು ಇವತ್ತು ಕಾಶಿಲಿಂಗ ಅಂದರೆ ಕಾಶಿ ಕಾಶಿಯಿಂದನೇ ಸುಮಾರು 108 ಲಿಂಗಗಳು, ಅಂದರೆ 108 ಇದು ಬಹಳಷ್ಟು ಮಹತ್ವವಾದ ಒಂದು ನಮ್ಮ ವೀರಶೈವ ಧರ್ಮದಲ್ಲಿ ಅಥವಾ ಹಿಂದೂ ಸಂಪ್ರದಾಯದಲ್ಲಿ, ನಮ್ಮ ಹಿಂದೂ ಧರ್ಮದಲ್ಲಿ ಇದಕ್ಕೆ ಮಹತ್ವವಾದ ಒಂದು ಸ್ಥಾನ ಇದೆ. ಆ ಒಂದು 108 ಲಿಂಗಗಳನ್ನು, ಯಾಕೆಂದರೆ ಒಂದು ಲಿಂಗ ಸ್ಥಾಪನೆ ಮಾಡಿದ್ರೆ ಎಷ್ಟೋ ಪುಣ್ಯ ಇರ್ತದೆ. ಆ ಒಂದು ಇದರಲ್ಲಿ 108 ಲಿಂಗಗಳನ್ನು ಒಬ್ಬ ಭಕ್ತನು, ಒಬ್ಬರೇ ಕೊಟ್ಟಾರ ಗುಂತ್ಕಲ್, ಅಚ್ಚಾ ಅಚ್ಚಾ, ಗುಂತ್ಕಲ್ ಮಲ್ಲೇಶ್ವರ ಆಗಲೇ ಸನ್ಮಾನ ಮಾಡಿದ್ರು. ಮೂಕ ಬಾದಾಮಿ ಮಲ್ಲಯ್ಯ ಶೆಟ್ಟಿ ಅವರು ಸದ್ಭಕ್ತ ಬಳಗ, ಅವರು ವಸ್ತುತಃ ಸಂಗನಕಲ್ಲದ ಅಲ್ಲ ಅಂತ ನಮಗೆ ಗೊತ್ತಾಯ್ತು. ಮುಖದ ಬಾಜು ಗ್ರಾಮ. ಅವರ ಒಂದು ಭಕ್ತಿ ಅಂದ್ರೆ ಆ ಶಿವನ ಮೇಲೆ ಇಟ್ಟಂತ ಒಂದು ಶ್ರದ್ಧೆ, ಎಲ್ಲೇ ಇಲ್ಲಿ ಶಿವನ ಒಂದು ಮಂದಿರಕ್ಕೆ, ಯಾವ ಶಿವನ ಕಾರ್ಯಕ್ರಮಕ್ಕೆ ನನ್ನದೊಂದು ಅಳಿಲು ಸೇವೆ ಇರಬೇಕೆಂಬ ಒಂದು ಭಾವನೆಯಿಂದ ಆ ಒಂದು ಭಕ್ತ ಬಳಗ ನಿಮ್ಮೆಲ್ಲರ ಒಂದು ಸಂಕಲ್ಪ ಏನಿತ್ತು, ಆ ಸಂಕಲ್ಪಕ್ಕೆ ನಿಮ್ಮ ಗಟ್ಟಿ ಸಂಕಲ್ಪ ಇದ್ರೆ ಅದು ಎಲ್ಲಿಂದಾದರೂ ಭಕ್ತರು ನಿಮಗೆ ಬಂದು ಸಹಕಾರ ಮಾಡ್ತಾರಂತ ಹೇಳಕ್ಕೆ ಉದಾಹರಣೆಗೆ ಇದೇ ಒಂದು ಜೀವಂತ ಸಾಕ್ಷಿ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಎಲ್ಲಿ ಭಕ್ತರು ಶ್ರದ್ಧೆಯಿಂದ ಭಕ್ತಿಯಿಂದ ಒಂದು ಗಟ್ಟಿಯಾದ ಸಂಕಲ್ಪ ಮಾಡ್ತಾರೋ ಅದಕ್ಕೆ ಯಾವುದೇ ಅಡಚಣೆ ಅದು ಬರೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಒಳ್ಳೆಯ ಕೆಲಸಕ್ಕೆ 108 ವಿಘ್ನಗಳಂತ ಹೇಳಿದಾರೆ, ಇಲ್ಲನಲ್ಲ. 108 ವಿಘ್ನ ಬಂದರೂ ಸಹ ಎಲ್ಲಿ ನಿಮ್ಮ ಭಕ್ತಿ ನಿಮ್ಮ ಸಂಕಲ್ಪ ಸದೃಢವಾಗಿರ್ತದೋ, ಅದು ಗಟ್ಟಿಯಾಗಿರ್ತದೋ, ಆವಾಗ ಯಾವ ವಿಘ್ನ ಬಂದರೂ ಸಹ ಆಟೋಮೆಟಿಕ್ ಆಗಿ ತನ್ನಿಂದ ತಾನೇ ಆ ವಿಘ್ನಗಳು ದೂರ ಆಗ್ತವ. ಒಳ್ಳೆಯ ಕೆಲಸ ಅಲ್ಲಿ ತನ್ನಿಂದ ತಾನೇ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮೆಲ್ಲರ ಸ್ವಚ್ಛವಾದ ಮನಸ್ಸು, ನಿಮ್ಮೆಲ್ಲರ ಒಂದು ಭಾವನೆ ಏನಿತ್ತು ಅಂತ ಕೇಳಿದ್ರೆ, ಈ ಒಂದು ನಮ್ಮ ಭಾಗದಲ್ಲಿ ಒಂದು ಶಿವನ ಮಂದಿರ ಬಹಳ ಭವ್ಯವಾಗಿ ಆಗ್ಬೇಕು, ಅದರಲ್ಲಿ ಎಲ್ಲಾ ದೇವಾನ ದೇವತೆಗಳ ಒಂದು ಸ್ಥಾಪನೆ ಆಗ್ಬೇಕೆಂಬ ಭಾವನೆ ನಿಮಗೆ ಯಾವಾಗ ಮನಸ್ಸಿನಲ್ಲಿ ಬಂತು, ಆ ಮನಸ್ಸಿನ ಸಂಕಲ್ಪ ಅದು ಯಾವುದೇ ಒಂದು ರೀತಿಯಲ್ಲಿ ಆ ಪರಮಾತ್ಮ ನಿಮಗೆ ಏನು ದಾನಸೂರ ರೂಪದಲ್ಲಿ ಅವರು ಬಂದು ಅವರೂ ಸಹ ಅಷ್ಟು ಸಹಕಾರವನ್ನು ನಿಮಗೆ ಮಾಡಿದವರಾಗಿದ್ದಾರೆ. ಮತ್ತು ಈ ಒಂದು ಗ್ರಾಮದ ಎಲ್ಲಾ ಭಕ್ತರು ನಿಮ್ಮ ಎಲ್ಲ ಅಳಿಲು ಸೇವೆ ಅಂದ್ರೆ ದೊಡ್ಡವ್ರು ದೊಡ್ಡ ಸೇವೆನೂ ಮಾಡಿದರೆ, ಸಣ್ಣ ಸೇವೆ ಮಾಡಿ ಎಲ್ಲರೂ ಬಂತಿದ್ರಲ್ಲಿ ನಿಮ್ಮೆಲ್ಲರ ಸೇವೆಯನ್ನ ಆ ಒಂದು ಮಂದಿರಕ್ಕೆ ಸಲ್ಲಿಸಿದವರಾಗಿದ್ದೀರಿ. ಆ ಮಂದಿರ ಅಂತಂದಾಗ ಈಗ ತಾನೇ ಶ್ರೀಶೈಲ ಸನ್ನಿಧಿಯವರು ತಮಗೆ ಅಪ್ಪಣೆ ಕೊಡಿಸಿದ್ದಾರೆ. ಈ ಮಂದಿರ ಅಂದ್ರೆ ಏನು, ಈ ದೇವರುಗಳನ್ನ ನಾವು ಯಾಕೆ ಸ್ಥಾಪನೆ ಮಾಡಬೇಕು, ಆ ಒಂದು ದೈವತ್ವ ಯಾವ ತರ ಬರ್ತದಂತೇಳಿ. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ ಅನೇಕ ವಿಗ್ರಹಗಳನ್ನ ನಾವು ಮೂರ್ತಿ ಖರೀದಿ ಮಾಡ್ಲಿಕ್ಕೆ ಹೋದಾಗ ಅಥವಾ ವಿಗ್ರಹ ಕಲಾಕಾರನ ಹತ್ರ ಹೋದಾಗ, ಶಿಲ್ಪಿಕಾರನ ಹತ್ರ ಹೋದಾಗ ಅನೇಕ ವಿಗ್ರಹಗಳಲ್ಲಿ ಮಾಡಿಟ್ಟಿರ್ತಾನೆ ನಾವು. ನೀವು ನೋಡಿರ್ತೀರಿ. ಆ ವಿಗ್ರಹಗಳಲ್ಲಿ ಯಾವ್ದು ನಮಗೆ ಚೆನ್ನಾಗಿ ಅನಿಸ್ತ ಅದನ್ನ ನಾವು ಆರಿಸ್ಕೊಂಡು ತರ್ತೀವಿ. ಇಲ್ಲಾಂದ್ರೆ ಅವು ಯಾವ್ದು ಚೆನ್ನಾಗಿರ್ಲಿಕ್ಕಪ್ಪ ಅಂದ್ರೆ ಒಂದು ಫೋಟೋ ಕೊಟ್ಟು ಈ ತರ ಮಾಡಿ ಅಂತ ಹೇಳ್ತೀವಿ. ಹೇಳ್ತೀರೇನಿಲ್ಲ? ನೀವು ಆರ್ಡರ್ ಕೊಟ್ಟು ಮಾಡಿಸ್ಕೊಂಡ್ ಬಂದಿರೋ ಅಥವಾ ಹಂಗೆ ಮಾಡಿದ್ರು ತಂದಿರ?
ನೀವು ಆರ್ಡರ್ ಕೊಟ್ಟು ಮಾಡಕ್ ಕೊಟ್ಟರು ಕೂಡ ಅವನು 2-3 ತಿಂಗಳುಗಳು ತೊಂತಾನ ಅದಕ್ಕೆ. ಯಾಕಂದ್ರೆ ಅದಕ್ಕೆಲ್ಲ ವಿಧಿವಕ್ತವಾಗಿ ಮಾಡ್ಬೇಕಾಗ್ತದೆ. ಸಡನ್ ಆಗಿ ಒಂದೇ ದಿನದಾಗ ಮೂರ್ತಿ ಮಾಡ್ಲಕ್ ಆಗಲ್ಲ. ಸುಮಾರು ಅವನಿಗೆ ಏನಿಲ್ಲ ಅಂದ್ರೆ 1-1.5 ತಿಂಗಳಂತೂ ಬೇಕೇ ಬೇಕು. ಅಷ್ಟು ಸೂಕ್ಷ್ಮವಾಗಿ ಆ ಒಂದು ಮೂರ್ತಿಯನ್ನ ಅವನು ಕೆತ್ತತಾನ, ಅದಕ್ಕೆ ಒಂದು ರೂಪವನ್ನು ಕೊಡ್ತಾನೆ. ಕಲಾಕಾರ ಏನ್ ಮಾಡ್ತಾನೆ ಅಂದ್ರೆ ಒಂದು ಶಿಲೆಯನ್ನ ತಗೊಂಡು ಅದನ್ನ ಎಲ್ಲಾ ತರನಾಗಿ ಒಂದು ರೂಪವನ್ನ ಅದಕ್ಕೆ ಕೊಡ್ತಾನೆ. ಆ ರೂಪ ಕೊಟ್ಟಂತ ಎಲ್ಲಾ ಶಿಲೆಗಳು, ವಿಗ್ರಹಗಳು ಒಂದು ಮಂದಿರದಲ್ಲಿ ಅಥವಾ ಒಂದು ಅವನ ದುಕಾನದಲ್ಲಿ ಇಟ್ಟಿರ್ತಾನೆ. ನಾವು ಎಲ್ಲಾ ವಿಗ್ರಹಕ್ಕೆ ಹೋಗಿ ದಿನಾಲು ಹೋಗಿ ಆ ಮಂದಿರ ಅವನ ದುಕಾನಕ್ಕೆ ಹೋಗಿ ನಮಸ್ಕಾರ ಮಾಡ್ತೀವಿ? ಯಾರಾದ್ರೂ ನಮಸ್ಕಾರ ಮಾಡ್ತೀವಿ? ಅನೇಕ ದುಕಾನ್ಗಳು, ಆ ದುಕಾನ್ದಾಗ ಒಳಗ್ ಕುಂತವನು ನಮಸ್ಕಾರ ಮಾಡಲ್ಲ. ಯಾಕೆ? ಅವು ಕೇವಲ ವಿಗ್ರಹಗಳಿರ್ತವೆ, ಮೂರ್ತಿಗಳಿರ್ತವೆ, ಇನ್ನೂ ದೇವರಾಗಿರಲ್ಲ ಅವು. ಆ ಒಂದು ಮೂರ್ತಿಯನ್ನ ತೊಗೊಂಡು ಬಂದು ಆ ಒಂದು ದೇವತ್ವ ಅಂದ್ರೆ ನಿಮಗೆ ಹೇಳ್ಬೇಕಾದ್ರೆ ಒಂದು 50 ಅಥವಾ 60% ದೇವತ್ವ ಬಂದಿರುತ್ತದೆ. ಯಾಕಂದ್ರೆ ಅಲ್ಲಿ ಇವಾಗ ತಾನೇ ಸನ್ನಿಧಿಯವರು ಅರ್ಪಣೆ ಮಾಡಿದ್ರಲ್ವ, ಸಹನೆಯಿಂದ ಎಷ್ಟು ಸಹನ ತಕ್ಕೊಂತದನೋ, ಎಷ್ಟು ತಾಳ್ಮೆ ತಕ್ಕೊಂತದನೋ ಅಷ್ಟು ಒಳ್ಳೆಯ ರೂಪ ಅದು ಪಡ್ಕೊಂತದ. ಆ ಒಳ್ಳೆಯ ರೂಪವನ್ನು ಪಡ್ಕೊಂಡಂತ ವಿಗ್ರಹವನ್ನ ನಾವು ಅದನ್ನ ಚಾಯ್ಸ್ ಮಾಡಿ, ಅಂದ್ರೆ ಇದೇ ನಮಗೆ ಬೇಕಾಗಿದೆ ಅಂತೇಳಿ ತಗೊಂಡ್ ಬಂದು ಅದಕ್ಕೆ ಮುಂದಿನ ಕಾರ್ಯವನ್ನ ಮಾಡ್ತೀವಿ. ಮುಂದಿನ ಕಾರ್ಯ ಅಂತ ಕೇಳಿದ್ರೆ ವಿಧಿವ್ಯಕ್ತವಾಗಿ ನಮ್ಮ ವೈದ್ಯಕೀಯ ಧರ್ಮ ಹೇಳಿದ ಪ್ರಕಾರವಾಗಿ ಒಂದು ಸಂಸ್ಕಾರಗಳನ್ನ ಅದಕ್ಕೆ ಮಾಡ್ತಾರೆ. ಯಾಕಂತ ಕೇಳಿದ್ರೆ ಪ್ರತಿಯೊಂದು ವಸ್ತು ನಾವಾದರೂ ಸಹ ಸಂಸ್ಕಾರದಿಂದನೇ ಈ ಜಗಕ್ಕೆ ಬಂದೀವಿ. ಹಂತ ಹಂತವಾಗಿ ಹಂತ ಹಂತವಾಗಿ ಒಂದೊಂದು ಸಂಸ್ಕಾರಕ್ಕೆ ಒಳಪಡ್ತೀವಿ ನಾವು. ಪ್ರತಿಯೊಬ್ಬ ಮನುಷ್ಯನಿಗೆ ಷೋಡಶ ಸಂಸ್ಕಾರಗಳಂತಿರ್ತಾವ. ಆ ಒಂದು 16 ಸಂಸ್ಕಾರಗಳ ಮುಖಾಂತರವಾಗಿ ಅವನು ಪೂರ್ಣ ಜೀವನವನ್ನ ಪಡ್ಕೊಂತಾನ. ಅಂದ್ರೆ ಲಾಸ್ಟಿಗೆ ಅಂತಿಮ ಸಂಸ್ಕಾರ ಅಂತ ಲಾಸ್ಟಿಗೆ ಬರ್ತದೆ. ಯಾವಾಗ ಅವನು ಇಹಲೋಕವನ್ನ ತ್ಯಜಿಸ್ತಾನೆ ಅವಾಗ ಲಾಸ್ಟಿಗೆ ಅಂತಿಮ ಅಂದ್ರೆ 16ನೇ ಸಂಸ್ಕಾರ ಏನಂತಿರಲ್ಲ, ಅದು ಲಾಸ್ಟಿಗೆ ಅಂತ್ಯ ಸಂಸ್ಕಾರ ಅಂತೇಳಿ ಮಾಡ್ತೀವಿ. ಹಿಂಗ ಒಂದು ಹುಟ್ಟೋದಕ್ಕಿಂತ ಪೂರ್ವದಿಂದ ಹಿಡ್ಕೊಂಡು ಯಾವ ಈ ಒಂದು ಶರೀರ ತ್ಯಜಿಸುವವರೆಗೆ ಎಲ್ಲ ಒಂದೊಂದು ಹಂತ ಹಂತದಲ್ಲಿ ಒಂದೊಂದು ಸಂಸ್ಕಾರಗಳು ಮನುಷ್ಯನಿಗೆ ಆಗ್ತಾವಂತೇಳಿ ಈ ಮನುಷ್ಯ ದೇವತ್ವವನ್ನು ಮುಂದೋಗಿ ಪಡ್ಕೊಂತಾನ ಅವನ ಕರ್ಮದ ಅನುಸಾರವಾಗಿ. ಆ ಒಂದು ಇದರಲ್ಲಿ ಇವಾಗ ನಾವೇನು ಮೂರ್ತಿಗಳನ್ನ ಇದು ಮಾಡ್ತೀವಲ್ಲ, ಆ ಮೂರ್ತಿಯನ್ನ ಮಂದಿರದಿಂದ ಅಥವಾ ದುಕಾನದಿಂದ ತಂದು ಮಂದಿರದಲ್ಲಿ ಯಾವ ವೈದಿಕೀಯದರು ಅಂದ್ರೆ ವೈದಿಕ ಪುರೋಹಿತರು ಅದಕ್ಕೆಲ್ಲ ವಿಧಿವಕ್ತ ಆಗಿ ಅದಕ್ಕೆ ಸಂಸ್ಕಾರಗಳನ್ನ ಮಾಡ್ತಾರೆ. ಆ ಒಂದು ಸಂಸ್ಕಾರಗಳನ್ನ ಮಾಡಿದ ನಂತರ ಅಂದ್ರೆ ಧಾನ್ಯಾದಿವಾಸ, ಜಲಾದಿವಾಸ ಅಥವಾ ಅನೇಕ ಇದರಲ್ಲಿ ವಾಸಗಳನ್ನ ಮಾಡ್ತಾರೆ. ಅಂದ್ರೆ ಅದಕ್ಕೆ ಇಡ್ತಾರೆ. ಆ ಇಟ್ಟ ನಂತರ ಮುಂದ ಅನೇಕ ಸಂಸ್ಕಾರಗಳನ್ನ ಯಾವ ಪಟ್ಟದೇವರು ಶಿವಾಚಾರ್ಯರು ಅಥವಾ ಜಗದ್ಗುರುಗಳವರು ಅದಕ್ಕೆ ಆ ಮೂರ್ತಿಗೆ ಮುಂದ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ಜೀವತ್ವ ಕಳೆಯನ್ನ ತುಂಬ್ತಾರೆ. ಆ ಒಂದು ಜೀವತ್ವ ಕಳೆಯನ್ನ ತುಂಬಿದ ನಂತರ ಅದು ಮೂರ್ತಿ ಏನದು ಶಿಲಾ ಏನಿತ್ತಲ್ಲ ಆ ಶಿಲ ಹೋಗಿ ದೇವತ್ವವನ್ನು ಪಡ್ಕೊಂತದ. ಆವಾಗ ನಾವು ಒಂದು ಮಂದಿರಕ್ಕೆ ಬಂದು ನಮಸ್ಕಾರವನ್ನ ಮಾಡ್ತೀವಿ ಹೊರತಾಗಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಇಟ್ಟಲ್ಲಿ ನಾವು ಮೂರ್ತಿಗಳಿಗೆ ನಮಸ್ಕಾರ ಮಾಡಲ್ಲ. ನಾವಿಲ್ಲಿ ಮೂರ್ತಿ ಪೂಜೆ ನಮ್ಮಲ್ಲಿ ವಸ್ತುವಾಗಿ ಹೇಳಬೇಕಾದ್ರೆ ಇಲ್ಲ, ದೇವತ್ವ ಪೂಜೆ ಇದೆ. ಆದರೆ ಆ ದೇವತ್ವವನ್ನ ಮೂರ್ತಿಯಲ್ಲಿ ನಾವು ಬರಮಾಡಿಕೊಳ್ತೀವಿ. ಆ ದೇವತ್ವವನ್ನ ಮೂರ್ತಿಯಲ್ಲಿ ನಾವು ಸಂಸ್ಕಾರದ ಮುಖಾಂತರವಾಗಿ ದೇವತ್ವವನ್ನ ಸ್ಥಾಪನೆ ಮಾಡ್ತೀವಿ. ಆ ದೇವತ್ವಕ್ಕೆ ನಾವು ಪೂಜೆಯನ್ನ ಮಾಡ್ತೀವಿ. ಅದನ್ನ ನಾವೆಲ್ಲ ಭಕ್ತ ಬಳಗ ತಿಳ್ಕೋಬೇಕಾಗ್ಯದ. ಆ ಒಂದಿದ್ರಲ್ಲಿ ಈಗ ತಾನೇ ಸನ್ನಿಧಿಯವರು ಅಪ್ಪಣೆ ಪಡಿಸಿದ ಪ್ರಕಾರ ಎಲ್ಲಿ ಎಲ್ಲಾ ಕಡೆ ದೇವರು ನಿವಾಸ ಆಗಿದ್ದಾನೆ, ಸರ್ವಂತರ್ಯಾಮಿ ಅದಾನ. ಆ ಸರ್ವಂತರ್ಯಾಮಿ ದೇವನ್ನ ನಾವು ಮಂದಿರಲ್ಲೇ ಯಾಕೆ ಕಾಣ್ಬೇಕಂತೇಳಿ ನಿಮಗೆ ಸವಿಸ್ತರವಾಗಿ ತಿಳಿಸಿದರು. ಅದೇ ತರನಾಗಿ ನಾವು ಇನ್ನೊಂದು ಉದಾಹರಣೆ ಅಂತ ಹೇಳಿದ್ರೆ ಪೋಸ್ಟ್ ಆಫೀಸ್. ಈಗ ಪೋಸ್ಟ್ಗಳಲ್ಲಿ ಈಗೆಲ್ಲ ಮೊಬೈಲ್ ಬಂದು ಮೆಸೇಜ್ ಆಗಿಬಿಟ್ಟವು. ಈಗ ಮೊದಲ ಪೋಸ್ಟ್ಗಳು ಯಾರು ಹಿರಿಯರಿದ್ರೆ ಅವ್ರಿಗೆ ಗೊತ್ತದ. ಅಂಚೆ ಕಚೇರಿಯಲ್ಲಿ ಹೋಗಿ ಇಂಗ್ಲೆಂಡ್ ಕವರನ್ನು ತೊಗೊಂತಿದ್ವಿ ನಾವು. ಆ ಇಂಗ್ಲೆಂಡ್ ಕವರನ್ನು ತೊಗೊಂಡು ಅದರೊಳಗೆ ವಿಷಯಗಳನ್ನು ಬರಿತಿದ್ವೇನಿಲ್ರಿ? ಈಗಿನ ಮಕ್ಕಳಿಗೆ ಕೇಳಿದ್ರೆ ಅದು ಗೊತ್ತಿಲ್ಲ. ನಮಗೆ ಇನ್ನೂ ಸ್ವಲ್ಪ ಗೊತ್ತು, ಯಾಕಂದ್ರೆ ನಾವು ಬರ್ದವರಿದ್ದೀವಿ ಪತ್ರಗಳು. ಅದಕ್ಕೆ ಈಗಿನ ಯುವ ಪೀಳಿಗೆ ಕೊಡ್ತಾರೆ ಪತ್ರ ಅಂದ್ರೆ ಏನಂತ ಕೇಳ್ತಾರ ಅವ್ರು. ಆ ಒಂದು ಪತ್ರವನ್ನ ಬರೆದು ಅದಕ್ಕೆ ವಿಳಾಸವನ್ನ ಹಾಕಿ, ಆ ವಿಳಾಸ ಹಾಕಿ ನಂಬಲ್ಲಿ ಇಟ್ಕೊಂಡ್ರೆ ಅದು ಪತ್ರ ಹೋಗ್ತದ ಆ ವಿಳಾಸಕ್ಕೆ? ಎಲ್ಲಿ ಹೋಗಿ ಹಾಕ್ಬೇಕಾಗ್ತದ? ಪೋಸ್ಟ್ ಬಾಕ್ಸಿಗೆ ಹೋಗಿ ಹಾಕ್ಬೇಕಾಗ್ತದ. ಮತ್ತೆ ಎಲ್ಲ ಬೇರೆ ಯಾವುದೋ ಒಂದು ಬಾಕ್ಸಿಗೆ ಹಾಕ್ರಿ, ಬೇರೆ ಒಂದು ಬಾಕ್ಸಿಗೆ ಹಾಕಿದ್ರೆ ನೀವು ಯಾರ ಅಡ್ರೆಸ್ಸಿಗೆ ಬರ್ತದೆ ಅಲ್ಲಿ ಹೋಗಿ ಮುಟ್ತದ? ಮುಟ್ಟಲ್ಲ ಅದು. ಅದು ಎಲ್ಲಿ ಹೋಗ್ಬೇಕು? ಪೋಸ್ಟ್ ಆಫೀಸ್ಗೆ. ಆ ಒಂದು ಪೋಸ್ಟ್ ಆಫೀಸ್ ಒಂದು ಮುದ್ರಿತ ಒಂದು ಪೋಸ್ಟ್ ಆಫೀಸ್ ಬಾಕ್ಸ್ ಅಂತ ಇರ್ತದೆ. ಆ ಒಂದು ಬಾಕ್ಸಿಗೆ ಬಂದು ನೀವು ಅದಕ್ಕೆ ಆ ಲೆಟರ್ ಮೇಲೆ ಅಡ್ರೆಸ್ ಬರೋದು ಒಂದು ಚಿಟ್ಟಿ ಹಚ್ಚಿ ಆ ಬಾಕ್ಸ್ ಪೋಸ್ಟ್ ಬಾಕ್ಸ್ ಅಲ್ಲಿ ಹಾಕಿದಾಗ ಮಾತ್ರ ಪೋಸ್ಟ್ ಮ್ಯಾನ್ ಬಂದು ತೊಗೊಂಡೋಗ್ತಾನೆ. ಇಲ್ಲಾಂದ್ರೆ ಬೇರೆ ಅದೇ ಪೋಸ್ಟ್ ಬಾಕ್ಸ್ ಇನ್ನೊಂದು ಯಾವುದೋ ಒಂದು ಬಾಕ್ಸ್ ಇತ್ತಲ್ಲಿ, ಅಥವಾ ಫಿಲಿಮ್ದೇನೋ ಒಂದು ದೊಡ್ಡದು ಇದು ಕಟ್ಟಲ್ಲಿ ಅಲ್ಲಿ ಒಂದು ವೇಳೆ ಹಾಕಿದ್ರಪ್ಪ ಅಂದ್ರೆ ಅದು ಹೋಗ್ತದ? ಹೋಗ್ಲಿಕ್ಕೆ ಸಾಧ್ಯನಿಲ್ಲ. ನೀವು ಬರೆದಂತ ಅಡ್ರೆಸ್ಗೆ ಹೋಗ್ಲಿಕ್ಕೆ ಸಾಧ್ಯನಿಲ್ಲ. ಹಾಗೆ ಈ ಒಂದು ಮಂದಿರಗಳು ಏನದ ಅಂತ ಕೇಳಿದ್ರೆ ಇದೊಂದು ಪೋಸ್ಟ್ ಆಫೀಸ್ ತರದಾವ. ಆ ಒಂದು ಪೋಸ್ಟ್ ಆಫೀಸಲ್ಲಿ ಯಾವ ದೇವರ ಒಂದು ಮಂದಿರ ಇರ್ತದ ಆ ದೇವರಿಗೆ ಅಡ್ರೆಸ್ ಅಲ್ಲಿ ಅದ. ಆ ದೇವರಲ್ಲಿ ಬಂದು ನಾವು ನಮ್ಮ ಏನು ಮನೋಕಾಮನೆಗಳನ್ನ ಅಥವಾ ನಮನಗಳನ್ನ ಅಲ್ಲಿ ಸಲ್ಲಿಸಿದಾಗ ಆ ಒಂದು ದೇವರು ಏನ್ ಮಾಡ್ತದ ಅಂತ ಕೇಳಿದ್ರೆ ತನ್ನಲ್ಲಿ ಇಟ್ಕೊಳ್ಳ ಮೂಲಕ್ಕೆ ಕಳಿಸ್ತದ ಅದು. ಆ ಮೂಲದ ಪ್ರತಿಬಿಂಬ ಆ ದೇವ ಮೂರ್ತಿ ಆಗಿರ್ತದೆ. ಆ ಮೂಲಕ್ಕೆ ಅದು ಕಳಸದ ಮುಖಾಂತರ ಒಂದು ಏನ್ ಹೇಳ್ತೀರಿ ನೀವು ಟವರ್, ಆ ಕಳಸಗಳು ಟವರ್ ರೂಪದಲ್ಲಿ ಆಧ್ಯಾತ್ಮಿಕ ಟವರ್ ಅಂತ ನಾವು ಅನ್ಬೋದು ಅದಕ್ಕೆ. ಆ ಆಧ್ಯಾತ್ಮಿಕ ಇದರಲ್ಲಿ ನಾವುಗಳು ಅಲ್ಲಿ ಕಳಸಗಳು ಏನ್ ಮಾಡ್ತಾವ ಅಂತ ಕೇಳಿದ್ರೆ ಅದು ಏನು ನಮ್ಮ ಮೊಬೈಲ್ ರೂಪ, ಮೊಬೈಲ್ಗಳಲ್ಲಿ ಹೆಂಗ ಟವರ್ ಹೋಗೋದು ಬರೋದು ಮಾಡ್ತಿರ್ತೋ ಅಥವಾ ನಾವು ಯಾರಿಗೆ ಡಯಲ್ ಮಾಡ್ತೀವಿ ಆ ನಂಬರ್ ಮುಖಾಂತರ ಹೋಗಿ ಟವರಿಗೆ ಬಂದು ಆ ಟವರ್ ಮುಖಾಂತರ ಆ ನಂಬರಿಗೆ ಹೋಗ್ತದಲ್ಲ, ಹಾಗೆ ನಾವು ಮಂದಿರದಲ್ಲಿ ಬಂದಾಗ ಆ ಮಂದಿರದಲ್ಲಿ ಒಂದು ಕಾರ್ಯ ನಡೀತಾ ಇರ್ತದೆ. ಅದು ಎಲ್ಲಂತ ಕೇಳಿದ್ರೆ ಕಳಸದ ಮುಖಾಂತರ ಆ ಕಾರ್ಯ ನಡೀತಾ ಇರ್ತದೆ. ಆ ಕಳಸ ಏನ್ ಮಾಡ್ತದೆ ಅಂತ ಕೇಳಿದ್ರೆ ಕಾಸ್ಮೋಟಿಕ್ ಎನರ್ಜಿಯನ್ನ, ಅಂದ್ರೆ ಅದಕ್ಕೆ ವಿಶ್ವಶಕ್ತಿ ಅಂತ ಅನ್ಬೋದು ನಾವು. ಆ ವಿಶ್ವಶಕ್ತಿ ಅಂತ ಏನಂತಾರಲ್ಲ, ಆ ವಿಶ್ವಶಕ್ತಿಯನ್ನ ಅಲ್ಲಿ ಎಳ್ಕೊಂತಿರ್ತದ.
ಆ ಒಂದು ಕಳಶ ಅಲ್ಲಿ ಆ ವಿಶ್ವಶಕ್ತಿಯನ್ನು ಎಳ್ಕೊಂಡು ಆ ಪರಿಸರವನ್ನೆಲ್ಲ ಅಲ್ಲಿ ಊರ್ಜಾ ಶಕ್ತಿ ನಿರ್ಮಾಣ ಆಗಿರ್ತದೆ. ಆ ಒಂದು ಊರ್ಜಾ ಶಕ್ತಿಯಲ್ಲಿ ನಾವು ಯಾವಾಗ ಆ ಒಂದು ಮಂದಿರದ ಆವರಣದಲ್ಲಿ ಬರ್ತೀವೋ ಅವಾಗ ನಮಗೆ ಮನಸ್ಸು ಸಮಾಧಾನ ಆಗ್ತದೆ. ಮನಸ್ಸಿನಲ್ಲಿ ಏನಾದರೂ ಕಲ್ಮಶಗಳಿದ್ರೆ ಅಥವಾ ಮನಸ್ಸಿನಲ್ಲಿ ಏನಾದರೂ ಟೆನ್ಷನ್ ಇದ್ರೆ ಆ ಟೆನ್ಷನ್ ಎಲ್ಲ ಅಲ್ಲಿ ಅದಕ್ಕೆ ಹೇಳ್ತಾರೆ, ಮಂದಿರದಲ್ಲಿ ಕೇವಲ ದರ್ಶನ ಮಾಡಿ ಬರಬೇಡ, ಒಂದು 2 ಮಿನಿಟ್ ಯಾಕಾಗಲ್ಲ ಕುಂತು ಅದ್ರಲ್ಲಿ ಅದಕ್ಕೆ ಲೌಕಿಕ ಭಾಷೆದಲ್ಲಿ ಬೇರೆ ಭಾಷೆ ಅದು, ಅದಕ್ಕೇನಂತೀರಿ ನೀವು? ಒಂದು ಸೆಕೆಂಡ್ ಆಗಲ್ಕ ಹಿಂಗ ಹಚ್ಚಿ ಬಾ ಅಂತ ಹೇಳ್ತೀರಿ. ಆ ಶಬ್ದ ಇನ್ನೊಂದು ಅದು. ಅದಕ್ಕೆ ಏನ್ ಹೇಳ್ತಾರಲ್ಲ, ಕುಂತ್ಕೊಂಡು ಬಾ ಅಂತ ಹೇಳ್ತಾರೆ. ಒಂದ್ 2 ಮಿನಿಟ್ ಆಗ್ಲಿಕ್ಕೆ ಅಲ್ಲಿ ಕುಂದ್ರಿ ಅಂತ ಹೇಳ್ತಾರೆ. ಯಾಕಂದ್ರೆ ಅದು ಕುಂತಾಗ ಅಲ್ಲಿದ ಊರ್ಜ ನಿಮಗೆ ಆರ್ಥಿಕ ಅಂದ್ರೆ ಅರ್ಥಿಂಗ್ ಏನಾಗ್ತಾರಲ್ಲ ಆ ಒಂದು ರೂಪದಲ್ಲಿ ನಮ್ಮ ಶರೀರದಲ್ಲಿ ಪ್ರವೇಶ ಆಗ್ತಾ ಇರ್ತದೆ. ಅದಕ್ಕೆ ಮಂದಿರಗಳು ಅದು ಸುಮ್ಮನೆ ಅಲ್ಲ, ಅದು ಮಂದಿರ ಅಂತೇಳಿ ಅದು ಮನದ ಅಂಧಕಾರವನ್ನ ನಿವಾರಣೆ ಮಾಡೋದು ಎಲ್ಲಿ ಯಾರು ಏನಾದ್ರೂ ಇದ್ರೆ ಅದು ಮಂದಿರ ಅಂತ ನಾವು ತಿಳ್ಕೊಬೇಕಾಗಿದೆ. ಆ ಮಂದಿರಕ್ಕೆ ಬಂದಾಗ ನಮ್ಮ ಮನಸ್ಸಿನಲ್ಲಿದ್ದಂತ ಎಲ್ಲಿ ಯಾವುದೇ ಒಂದು ಕಲ್ಮಶಗಳಾಗ್ಲಿ, ಯಾವುದೇ ಒಂದು ಸಂಶಯ ಆಗ್ಲಿ ಅಥವಾ ದೋಷಗಳಾಗ್ಲಿ, ಆ ದೋಷದಿಂದ ಮುಕ್ತವಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಪ್ರತಿಯೊಂದು ಮಂದಿರವೂ ಈ ಕೆಲಸ ಮಾಡ್ತಾ ಇರ್ತದೆ. ಅದಕ್ಕೆ ದೇವರಲ್ಲಿ भगवान के चरणों में देर है लेकिन अंधेर नहीं है. ಅದಕ್ಕೆ ವಿಳಂಬ ಇರ್ಬೋದು. ಪ್ರತಿಯೊಂದು ಕೆಲವೊಂದು ಮಂದಿರ ಫಾಸ್ಟ್ ಆಗಿ ಕೆಲಸ ಮಾಡ್ತಿರ್ತವೆ, ಕೆಲವೊಂದು ಮಂದಿರ ಸ್ವಲ್ಪ ವಿಳಂಬ ಆಗ್ತಾ ಇರ್ತದೆ. ಆದ್ರೆ ಅಲ್ಲಿ ವಿಳಂಬ ಆದ ಹೊರತಾಗಿ ಕತ್ಲ ಇಲ್ಲ, ಅದಕ್ಕೆ ಅಂಧೇರ ನಹಿ ಅಂತ ಹೇಳ್ತಾನೆ. ಈ ಒಂದು ಹಿಂದಿಯಲ್ಲಿ ದೇರ್ ಹೈ ಲೇಕಿನ್ ಅಂಧೇರ್ ನಹಿ ಹೈ ಅಂದ್ರೆ ನಮಗೆ ಯಾವುದೇ ಮಂದಿರಕ್ಕೆ ನಾವು ಒಂದು ಭಕ್ತಿಯಿಂದ ಅಲ್ಲಿ ಹೋಗಿ ನಾವು ಪರಮಾತ್ಮನಿಗೆ ಶರಣಾಗತಿ ಆದಾಗ ಅಲ್ಲಿ ನಮ್ಮ ಭಕ್ತಿ ಮೆಚ್ಚಿ ಆ ಪರಮಾತ್ಮ ನಮಗೆ ವರವನ್ನ ಕೊಡ್ತಾ ಇರ್ತಾನೆ. ಆದ್ರೆ ಒಂದ್ ಸ್ವಲ್ಪ ವಿಳಂಬ ಆಗ್ಬೋದು. ಯಾಕಂದ್ರೆ ಪರಮಾತ್ಮ ನಾವೊಬ್ರೇ ಇಲ್ಲ, ನೀವೊಬ್ರೇ ನಿನ್ನ ಸಮಸ್ಯೆನ ತೊಗೊಂಬಂದು ನಿನ್ನ ಒಬ್ಬಂದೇ ಅಲ್ಲಿ ಲೆಟರ್ ಹೋಗಿರಲ್ಲ. ಎಷ್ಟು ಮಂದಿ ಲೆಟರ್ ಹೋಗಿರ್ತದ? ಈ ಸಂಗನಕಲ್ಲಲ್ಲಿ ಎಷ್ಟು ಮಂದಿ ಇದ್ರಿ? ಎಲ್ಲರೂ ಒಂದಿಲ್ಲ ಒಂದು ಸಮಸ್ಯೆದಿಂದ ಅಲ್ಲಿ ಬಂದಿರ್ತೀರೇನಿಲ್ಲ? ಪ್ರತಿಯೊಬ್ಬರು ನೀವು ಏನಾಗ್ತೀರಿ? ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತೀರಿ, ನನಗೆ ಹಿಂಗದ ನನಗೆ ಹಿಂಗದ ಅಂತ ಪ್ರಾರ್ಥನೆ ಮಾಡ್ತೀರಿಲ್ಲ? ಮನಸ್ಸಿನಾಗ ಅನ್ಕೊಂತಿರ್ತೀರಿ. ಒಂದೇಳೆ ಜೋರಾಗಿ ಅಂದ್ರೆ ಬಾಜುದವ್ರು ಕೇಳ್ತಾರಂತೆ ಮನಸ್ಸಿನಾಗ ಅನ್ಕೊಂತಿರ್ತೀವಿ. ಆ ಮನಸ್ಸಿನಿಂದ ಎಲ್ಲವನ್ನೂ ಕೂಡ ಪರಮಾತ್ಮ ಕೇಳ್ತಾ ಇರ್ತಾನೆ. ಅದಕ್ಕೆ ನಿನ್ನ ಭಕ್ತಿ ಯಾವ ತರ ಇದೆಯೋ ಆ ತರನಾಗಿ ನಿನ್ನ ಫಲಗಳು ಸಿಗ್ತಾ ಇರ್ತವ. ನೀನ್ ಹೆಂಗ ನಿಷ್ಕಲ್ಮಶವಾದ ಭಕ್ತಿಯನ್ನು ನೀನು ಮಾಡಿ, ನಿಸ್ವಾರ್ಥವಾದ ಭಕ್ತಿಯನ್ನು ನೀನು ಮಾಡಿದ್ದೆ ಆದ್ರೆ ಫಲ ಜಲ್ದಿ ಸಿಗ್ತಾ ಇರ್ತದೆ. ಅಲ್ಲಿ ಸ್ವಾರ್ಥ ಇಟ್ಕೊಂಡು ನಾವೇನಾದ್ರೂ ಭಕ್ತಿಯನ್ನು ಮಾಡಿದ್ರೆ ಅದಕ್ಕೆ ತಕ್ಕಂತೆ ಸ್ವಲ್ಪ ವಿಳಂಬವಾದಾದ್ರೂ ಸಹ ಫಲ ನಿಮಗೆ ಸಿಕ್ಕೇ ಸಿಗ್ತಾ ಇರ್ತದೆ. ಅದನ್ನ ಭಕ್ತ ಬಳಗ ತಿಳ್ಕೋಬೇಕಾಗ್ತದೆ. ಆ ಒಂದು ಇದರಲ್ಲಿ ನಮ್ಮ ಮಂದಿರ, ಯಾಕಂದ್ರೆ ಭಾರತ ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಂದಿರಗಳು ಯಾವ ದೇಶದಲ್ಲಿ ಇದ್ರೆ ಅದು ನಮ್ಮ ಭಾರತ ದೇಶದಲ್ಲಿ ಅಂತ ನಾವು ತಿಳ್ಕೋಬೇಕಾಗಿದೆ. ಇಂಥ ಭಾರತದ ಒಂದು ಭವ್ಯ ಭಾರತದಲ್ಲಿ ಹುಟ್ಟಿದ ನಾವು ನೀವೆಲ್ಲರೂ ಬಹಳ ಪುಣ್ಯಾತ್ಮರಂತ ನಾವು ತಿಳ್ಕೋಬೇಕಾಗಿದೆ. ಯಾಕಂತ ಕೇಳಿದ್ರೆ ಯಾವ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಇದರಲ್ಲಿ ಸಂಪ್ರದಾಯದ ಎಲ್ಲಾ ಒಂದು ಮಸೀದಿಗಳಾಗಿರ್ಬೋದು, ಚರ್ಚ್ಗಳಾಗಿರ್ಬೋದು, ಅನೇಕ ಇದಾವ. ಆದರೆ ಆ ಒಂದಿದ್ರಲ್ಲಿ ಪುರಾತನವಾದಂಥ ಯಾವ ಸನಾತನವಾದಂಥ ಧರ್ಮ ಎಲ್ಲಾದ್ರೂ ಇದ್ರೆ ಅದು ಭಾರತ ದೇಶದ ಇಲ್ಲಿಂದಲೇ ಎಲ್ಲಾ ಧರ್ಮಗಳು ಹುಟ್ಟ್ಯಾವಂತ ನಾವು ತಿಳ್ಕೊಬೇಕಾಗ್ಯದ. ಇಲ್ಲಿ ಸನಾತನ ಅಂದ್ರೆ ಆದಿ ಕಾಲದ, ಅನಾದಿ ಕಾಲದ್ದು ಅಂಥ ಒಂದು ಧರ್ಮದಿಂದ ಅನೇಕ ಧರ್ಮಗಳು ಇಲ್ಲಿಂದ ತಮ್ಮ ತಮ್ಮ ಇದರಲ್ಲಿ ಒಂದೊಂದು ಸಂಪ್ರದಾಯದಲ್ಲಿ ಅದು ಬೆಳ್ಕೊಂಡು ಹೋಗ್ಯಾವ. ಆ ತರನಾಗಿ ಅಂಥ ಒಂದು ಸನಾತನ ಧರ್ಮದಲ್ಲಿ ಹುಟ್ಟಿದಂಥ ನಾವುಗಳು ಬಹಳ ಧನ್ಯಾತ್ಮರಂತ ತಾವು ತಿಳ್ಕೊಬೇಕಾಗ್ಯದ. ಇಂಥ ಒಂದು ಇದರಲ್ಲಿ ಇವತ್ತ ನೀವೆಲ್ಲ ಯಾವ ಸಂಗನಕಲ್ಲದ ಗ್ರಾಮದವರು ಬಹಳಷ್ಟು ಭವ್ಯವಾದ ಒಂದು ಕಾರ್ಯಕ್ರಮವನ್ನು ನೀವು ಮಾಡಿದವರಾಗಿದ್ದೀರಿ. ಅನೇಕ ವಿಗ್ರಹಗಳನ್ನ ಅಥವಾ 108 ಯಾವ ಶಿವಲಿಂಗಗಳನ್ನ ಸ್ಥಾಪನೆ ಮಾಡೋದ್ರ ಮುಖಾಂತರ ಗಣಪತಿಯನ್ನ, ಸುಬ್ರಹ್ಮಣ್ಯನನ್ನ, ಅದರ ಜೊತೆಗೆ ದಕ್ಷಿಣಾಮೂರ್ತಿಯನ್ನ, ಯಾಕಂದ್ರೆ ಎಲ್ಲ ಪರಮಾತ್ಮನ ಒಂದು ಕುಟುಂಬ ಅಂತ ಹೇಳ್ಬೋದು ನಾವು. ಆ ಒಂದು ಕುಟುಂಬವೇ ಇಲ್ಲಿ ನೀವು ತಂದು ಸಂಗನಕಲ್ಲದಲ್ಲಿ ನೀವು ನೆಲೆಸಿದ್ದೀರಿ. ಅದಕ್ಕೆ ಈಗ ತಾನೇ ನಿಮಗೆ ಪಾಲ್ತೂರು ಶ್ರೀಗಳು ಹೇಳಿದ್ರಲ್ಲ, ಇದು ಕೇವಲ ಸಂಗನಕಲ್ಲಲ್ಲ, ಶಿವಸಂಗನಕಲ್ಲು. ಶಿವಸಂಗನಕಲ್ಲು ಯಾಕಂದ್ರೆ ಸಂಘ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತದ, ಸಮೂಹ, ಎಲ್ಲಾ ದೇವರುಗಳ ಅಂದ್ರೆ ಇಡೀ ಶಿವನ ಒಂದು ಕುಟುಂಬವೇ ಸಮೂಹವೇ ಇಲ್ಲಿ ಬಂದು ನೆಲೆಸದ. ಅದಕ್ಕೆ ಇದು ಶಿವಸಂಗನಕಲ್ಲು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾವು ಹೇಳ್ಬೋದು. ಅಂತ ಒಂದು ಇದರಲ್ಲಿ ಯಾಕಂದ್ರೆ ಕಲ್ಲು ಅಂತ ಹೇಳಿದ್ರೆ ಅದು ಶಿಲೆನೇ ಅದ. ಅದಕ್ಕೆ ಅಂತ ಒಂದು ಶಿಲಾರೂಪದಲ್ಲಿ ಎಲ್ಲಾ ದೇವಾನ ದೇವತೆಗಳು ಇಲ್ಲಿ ಬಂದು ಸಮೂಹವಾಗಿ ಇಲ್ಲಿ ಕುಂತಾವ. ಅದಕ್ಕೆ ಇದಕ್ಕೆ ಸಂಗನಕಲ್ಲು, ಶಿವಸಂಗನಕಲ್ಲು ಅಂದ್ರೆ ತಪ್ಪಾಗಲ್ಲ ಅಂತ ನಮಗೂ ಕೂಡ ಅನಿಸ್ತಾ ಇದೆ. ಆ ಒಂದು ಇದರಲ್ಲಿ ಉಜ್ಜಯಿನಿ ಸನ್ನಿಧಿಯವರ ನಮಗೆ ತಮ್ಮೆಲ್ಲರಿಗೀಗ ಆಶೀರ್ವಚನ ಗೈಯವರಿದ್ದಾರೆ. ಅವರ ಒಂದು ಆಶೀರ್ವಚನ ಕೂಡ ತಾವೆಲ್ಲರೂ ಆಲಿಸಿ ತಮ್ಮೆಲ್ಲರ ಒಂದು ಭಕ್ತಿಗೆ ಹೋಗೊಟ್ಟು ಅನೇಕ ಕಾರ್ಯಕ್ರಮಗಳು ಇದ್ರೂ ಸಹ ತಮ್ಮ ಬಸವರಾಜ್ ಅವರ ಒತ್ತಾಯ ಎಲ್ಲಾ ಕಡೆ, ಯಾಕಂದ್ರೆ ನಮಗೂ ಕೂಡ ನಿನ್ನೆ ಒಂದು 8-10 ದಿನಗಳಿಂದ ಯಾವ ಸೊಲ್ಲಾಪುರದಲ್ಲಿ ಅನೇಕ ಕಾರ್ಯಕ್ರಮ ಮಾಡಿ ನಿನ್ನೆ ಬಿಸ್ನಳ್ಳಿ ಗ್ರಾಮಕ್ಕೆ ಬಂದಿದ್ವಿ. ಆ ಬಿಸ್ನಳ್ಳಿ ಗ್ರಾಮದಿಂದ ಬರಬೇಕಾದ್ರೆ ನಮ್ಮ ಡ್ರೈವರ್ಗೂ ಯಾರಿಗೂ ಬರೋ ಇಚ್ಛೆ ಇದ್ದಿಲ್ಲ. ಯಾಕಂದ್ರೆ ಒಂದು 10-12 ದಿನ ಆಯ್ತು ಯಾರಿಗೂ ಸರಿಯಾಗಿ ನಿದ್ದೆ ಇಲ್ಲ. ಆ ಒಂದು ಇದರಲ್ಲಿ ಯಾವ ಚಿಡ್ಚಿಡ್ ಚಿಡ್ಚಿಡ್ ಮಾಡ್ಕೊಂತ ನಮ್ಮ ಡ್ರೈವರ್ಗಳು ಬಂದಾರ. ಆದ್ರೂ ಸಹ ಅವರಿಗೆ ರೆಸ್ಟ್ ಕೊಟ್ಟು ನಮ್ಮ ಸೇವಾದಾರಿ ಕೂಡ ನಮ್ಮ ಗಾಡಿ ನಡೆಸ್ಕೊಂಡು ಬಂದಾನ. ಸಮಯ ಬಂದಾಗ ಮತ್ತೆ ನಾವು ನಡೆಸ್ಬೇಕಾದ ಪರಿಸ್ಥಿತಿ ಬರ್ಲಾತಿತ್ತು, ಹಂಗಾಗಿತ್ತು ಪರಿಸ್ಥಿತಿ. ಅದಕ್ಕೆ ನಾವು ಬಸವರು ಹೇಳಿದ್ವಿ, ಈ ಒಂದು ಅದಕ್ಕೆ ಕಾರ್ಯಕ್ರಮಕ್ಕೆ ಬರಕ್ ಆಗಲ್ಲ ಆಗಲ್ಲ ಅಂತ ನಾವು ಕೂಡ ಅಂತ ಇದ್ವಿ. ಆದ್ರೂ ಸಹ ಅವರ ಒಂದು ಇಚ್ಛೆ, ಎಲ್ಲ ಪಂಚಪೀಠಗಳ ಮೇಲೆ ಇಟ್ಟಂತ ಶ್ರದ್ಧೆ, ಎಲ್ಲಾ ಪೀಠಾಧೀಶರನ್ನು ಕೂಡ ಇಲ್ಲಿ ತಮ್ಮ ಬಳ್ಳಾರಿ ನಗರಕ್ಕೆ ಬರಮಾಡಿಕೊಳ್ತಾ ಇರ್ತಾರೆ. ಇಂಥ ಭಕ್ತರು ಸಿಗೋದು ಬಹಳ ದುರ್ಲಭ. ಅದಕ್ಕೆ ಆ ಭಕ್ತನ್ನ ನೋಯಿಸಬಾರ್ದು, ಅವ್ರ ಮನಸ್ಸಿಗೆ ಇದಾಗಬಾರ್ದು ಅಂತೇಳಿ ಉಭಯ ಸನ್ನಿಧಿ ತ್ರಯರು ಇಲ್ಲಿ ಬಂದು ತಮ್ಮೆಲ್ಲರಿಗೆ ದರ್ಶನಾಶೀರ್ವಾದನ ಕರುಣಿಸಿದವರು ಇದ್ದಾರೆ. ಅದಕ್ಕೆ ಅವರಿಗೂ ಒಂದು ನಿಮ್ಮೆಲ್ಲರ ಊರ ಪರವಾಗಿ ಅವರಿಗೆ ನೀವು ಧನ್ಯವಾದ ತಿಳಿಸ್ಬೇಕು. ಅವರಿಗೊಂದು ತಾಳಿ ಹೊಡೆಯೋದ್ರ ಮುಖಾಂತರವಾಗಿ ಅವರಿಗೂ ಕೂಡ ಶುಭ ಮಂಗಳ ಆಗ್ಲಿ. ಅವರ ಮಕ್ಕಳ ಮದುವೆಯಲ್ಲಿ ಸಹ ಮಗನ ಮದುವೆ ಇತ್ತ, ಮಗಳ ಮದುವೆ.
ಮಗನ ಮದುವೆಯಲ್ಲಿ ಸಹ ಎಲ್ಲ ಸನ್ನಿಧಿಯವರನ್ನ ಬರಮಾಡಿಕೊಂಡ್ರು. ಅಂತ ಆ ಒಂದು ಇದರಲ್ಲಿ ಪ್ರಥಮವಾಗಿ ನಾವು ಬಳ್ಳಾರಿ ಗ್ರಾಮಕ್ಕೆ ಅವರ ಮಗನ ಮದುವೆಗೆ ಬಂದಿದ್ವಿ. ಆ ಒಂದು ಇದರಲ್ಲಿ ಯಾಕಂದ್ರೆ ಪೀಠಾರೋಹಣ ನಂತರ ಪ್ರಥಮವಾಗಿ ಬಳ್ಳಾರಿ ಗ್ರಾಮಕ್ಕೆ ಅವರ ಮಗನ ಮದುವೆಗೆ ಬರೋದ್ರ ಮುಖಾಂತರವಾಗಿ ಈ ಒಂದು ನಗರಕ್ಕೆ ನಾವು ಪರಿಚಯ ಆದ್ವಿ ಅಂತ ತಿಳ್ಕೊಬೋದು. ಆ ಒಂದು ಇದರಲ್ಲಿ ಮುಂದೆ ಅನೇಕ ಕಾರ್ಯಕ್ರಮಗಳು ಈ ಒಂದು ಭಾಗದಲ್ಲಿ ಬಂದು ಹೋಗಿದವರಾಗಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಭಕ್ತಿಗೆ ಒಗ್ಗಟ್ಟು ಎಲ್ಲ ಜಗತ್ತುಗಳು ದಯಮಾಡಿಸಿ ತಮ್ಮೆಲ್ಲರಿಗೆ ಆಶೀರ್ವಾದ ಮಾಡಿರಂತ ತಿಳ್ಕೊಂಡು ಎಲ್ಲ ತಮ್ಮ ಒಂದು ಆಶೀರ್ವಚನವನ್ನ ಪೂರ್ಣಗೊಳಿಸದೆ ಸೊಂಬೈತು. ಓಂ ಶಾಂತಿ ಶಾಂತಿ.
ಈ ಧರ್ಮಸಭೆಯ.